ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ನಾನು ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಬೇಗ ಎದ್ದು ಎಂದಿನಂತೆ ಬಿಸಿ ನೀರಲ್ಲಿ ಅರಿಶಿನ ಹಾಕಿ ಕುಡಿಯೋದು ನನ್ನ ಅಭ್ಯಾಸ. ಈ ಥರ ಬೇಗ ಎದ್ದು ನಾನು ಒಂದು ವಾರ ಮೇಲೆ ಆಗಿಬಿಟ್ಟಿತ್ತು. ನನಗೆ ಏನಾಗಿತ್ತು ಅಂತ ನಿಮ್ಮೆಲ್ರಿಗೂ ಗೊತ್ತೇ ಇದೆ. ಸ್ವಲ್ಪ ಗೊತ್ತಿಲ್ಲ ಏನಾಗಿತ್ತು ಅಂತ ಎಲ್ಲರಿಗೂ ಒಂದು ತಲೆಯಲ್ಲಿ ಡೌಟ್ ಅಂತೂ ಇದ್ದೇ ಇದೆ. ಏನಾಗಿತ್ತು ಇವ್ರಿಗೆ ಚಾಲೆಂಜ್ ತೊಗೊಂಡಿದ್ರಲ್ಲ ನೈಂಟಿ ಡೇಸು, ಸಡನ್ನಾಗಿ ಹತ್ತು ದಿವಸ ಮಾಡಿ ಮತ್ತು ಹುಷಾರಿಲ್ಲ ಅಂತೇಳಿ ಪೋಸ್ಟ್ ಹಾಕಿದಾರಲ್ಲ ಅಂತ ಕೆಲವ್ರಿಗೆ ಡೌಟ್ಸ್ ಇರ್ಬೋದು. ಆ ಡೌಟನ್ನ ನಾನಿವತ್ತು ಕ್ಲಿಯರ್ ಮಾಡಬೇಕು ಅಂತಲೇ ವೀಡಿಯೋ ಮಾಡ್ತಿದ್ದೀನಿ. ಹಾಗಾಗಿ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ, ಫುಲ್ ವೀಡಿಯೋ ನೋಡಿ, ಹಾಗೆ ನನ್ನ ವೀಡಿಯೋಗಳಿಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಬನ್ನಿ ಇವತ್ತು ವಿಡಿಯೋ ಸ್ಟಾರ್ಟ್ ಮಾಡೋಣ. ಆ ವಿಡಿಯೋದಲ್ಲಿ ಏನೇನೆಲ್ಲ ಇರುತ್ತೆ ಅಂತ ನಿಮಗೆ ಗೊತ್ತಾಗಬೇಕು ಅಂದರೆ ಫುಲ್ ವಿಡಿಯೋ ನೋಡಿ, ಮತ್ತೆ ಕೇಳ್ಕೊಳ್ತೀನಿ ನನ್ನ ವಿಡಿಯೋಗಳಿಗೆ ಸಪೋರ್ಟ್ ಮಾಡಿ ಅಂತ. ಏನು ಗೊತ್ತಾ ಫ್ರೆಂಡ್ಸ್, ಯಾವಾಗ ಯಾವ ಮನುಷ್ಯನಿಗೆ ಏನಾಗುತ್ತೋ ಯಾವಾಗಲೂ ಹೇಳೋಕ್ಕಾಗಲ್ಲ. ಹಾಗಾಗಿ ಆದಷ್ಟು ನಾವು ಪಾಸಿಟಿವ್ ಆಗಿರೋಣ, ಪಾಸಿಟಿವಾಗಿ ಥಿಂಕ್ ಮಾಡೋಣ, ಆದರೆ ನಗ್ನಗ್ತಾ ಮಾತಾಡೋಣ, ಪಕ್ಕದಲ್ಲಿರೋರನ್ನು ಕೂಡ ಖುಷಿಯಿಂದ ಇಟ್ಕೊಳ್ಳೋಣ. ನಾವು ಯಾರಿಗೂ ದುಃಖ ಕೊಡೋದು ಬೇಡ, ನಾವು ದುಃಖ ಪಟ್ಕೊಂಡು ಇರೋದು ಬೇಡ. ನಾನೇನು ಒಂದು ವಾರ ಬೆಡ್ ರೆಸ್ಟಲ್ಲಿ ಇದ್ನಲ್ವ, ಅದು ಒಂದು ವಾರ ನನಗೆ ಒಂದು ವರ್ಷ ಥರ ಅನುಭವ ಆಗಿದೆ. ಯಾಕೆ ಹಂಗಾಗಿದೆ ಅಂತ ನಿಮಗೆ ಗೊತ್ತಾಗಬೇಕಂದ್ರೆ ಮತ್ತೆ ಕೇಳ್ಕೊಳ್ತೀನಿ, ಫುಲ್ ವಿಡಿಯೋ ನೋಡಿ, ಹಾಗೆ ನನ್ನ ವೀಡಿಯೋಗಳಿಗೆ ಸಪೋರ್ಟ್ ಮಾಡಿ ಅಂತ. ಓಕೆ, ಅವತ್ತು ನಾನು ಮಂಗಳವಾರ ಚಾಲೆಂಜಿಂಗ್ ಡೇ, ನನ್ನ ಚಾಲೆಂಜಿಂಗ್ ಡೇ ಕೆಲಸ ಎಲ್ಲನೂ ಮುಗಿಸಿ ಹೊರಗಡೆ ಹೋದೆ. ಹೊರಗಡೆ ಹೋದೆ ಹನ್ನೊಂದುವರೆ ಹನ್ನೆರಡು ಗಂಟೆ. ಮತ್ತೆ ರಿಟರ್ನ್ ಬರುವಷ್ಟರಲ್ಲಿ ಏನೋ ಒಂದು ಪ್ರಾಬ್ಲಮ್ ಆಯಿತು. ಆ ಪ್ರಾಬ್ಲಮ್ ಆಗಿದ್ದು ಹೇಳ್ಕೊಳಕ್ಕಾಗಲ್ಲ ಇಲ್ಲಿ. ಪ್ರಾಬ್ಲಮ್ ಅಂತೂ ಆಯಿತು. ಆ ಪ್ರಾಬ್ಲಮ್ಮಲ್ಲಿ ನಾನು ಮನೆಗೆ ಬರೋ ಅಷ್ಟರಲ್ಲಿ ಮಧ್ಯ ದಾರಿಯಲ್ಲೇ ಆಟೋದಲ್ಲಿ ಬರ್ತಾ ಇದ್ದೀನಿ, ಕಣ್ಣು ಕಾಣಿಸ್ತಾ ಇಲ್ಲ, ನಾನು ಎಲ್ಲಿ ಹೋಗ್ತಾ ಇದ್ದೀನಿ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ನಾನು ಅಂದ್ಕೊಂಡೆ ಅರ್ಧ ದಾರೀಲಿ ಬರುವಾಗ, ಓಕೆ ನಾನಿವತ್ತು ಮನೆ ತನಕ ಹೋಗಲ್ಲ, ಸತ್ತೋಗ್ತೀನಿ ಅಂತ. ಅಂದರೆ ಸಡನ್ನಾಗಿ ಆ ಥರ ಆಗೋಯ್ತು ನನಗೆ. ಕೈಕಾಲೆಲ್ಲ ಫುಲ್ ತಣ್ಣಗಾಗೋಯ್ತು. ಉಸಿರು ಆಡ್ತಿದ್ದೀನ ನಾನು, ಆಡ್ತಾ ಇಲ್ಲ, ಅಷ್ಟೇ ಹೊರ್ಟೋಯ್ತು ಅನ್ನೋ ಥರ ರೇಂಜಿಗೆ ಬಂದೆ. ನಮ್ಮ ಪಕ್ಕದಲ್ಲಿ, ಸಾರಿ, ನನ್ನ ಮುಂದೆ ಆಟೋ ಓಡಿಸ್ತಿದ್ರಲ್ಲ ಆ ಅಣ್ಣಂಗೆ ಕೂಡ ಹೇಳಿದೆ ನಾನು, ಅಣ್ಣ ನನಗೆ ತಲೆ ಸುತ್ತಾ ಇದೆ, ನಾನು ಮಲಗ್ತೀನಿ ಸ್ವಲ್ಪ, ನಂದೇನಾದರೂ ನಿಮಗೆ ಎಚ್ಚರ ಆಗಲಿಲ್ಲ ಅಂದರೆ ನನ್ನ ನಂಬರಿಂದ ಕಾಲ್ ಮಾಡೋಕ್ಕೆ ನಿಮಗೆ ಆಗಲ್ಲ, ಈ ನಂಬರ್ಗೆ ಹೇಳಿಬಿಡಿ ಏನಾದರೂ ನಾನು ಮಲಗಿಬಿಟ್ಟಿದ್ರೆ ಅಂತ ಹೇಳಿ ಅವ್ರಿಗೆ ನಮ್ಮ ಮನೆಯವ್ರ ನಂಬರ್ನ ಆಟೋ ಆ ಅಣ್ಣನಿಗೆ ಕೊಡ್ತೀನಿ. ಆ ಅಣ್ಣ ನಂಬರ್ ತೊಗೊಳ್ತಾರೆ. ನಾನು ಈ ಥರ ಆಗ್ತಿದೆ ಅಂತ ಹೇಳಿದ್ರೆ ಅವ್ರಿಗೆ ಟೆನ್ಷನ್ ಆಗೋದು ಬೇಡ ಅಂತ ಹೇಳಿ ನಾನು ಕೂಲಾಗಿ ಅವ್ರಿಗೆ ಹಾಗೆ ಹೇಳ್ದೆ, ನನಗೆ ತಲೆ ಸುತ್ತು ಬರ್ತಿದೆ, ನಾನು ಸ್ವಲ್ಪ ಹೊತ್ತು ಮಲ್ಕೊಳ್ತೀನಿ, ನಾನು ಎದ್ದಿಲ್ಲ ಅಂತ ಹೇಳಿದ್ರೆ ನಮ್ಮ ಮನೆಯವ್ರಿಗೆ ಈ ನಂಬರ್ಗೆ ಕಾಲ್ ಮಾಡಿ ಅಂತ. ಯಾಕಂದರೆ ನನ್ನ ಕೈಯಲ್ಲೇ ಫೋನ್ ಇತ್ತು, ಯಾಕಂದರೆ ನನ್ನ ಫೋನಲ್ಲಿ ಲಾಕ್ಗಳಿರುತ್ತೆ. ಸಡನ್ನಾಗಿ ನಾನು ಅನ್ಕಾನ್ಸಿಯಸ್ ಆಗಿ ಮಲಗಿದ್ರೆ ಅವ್ರಿಗೂ ಭಯ ಆಗ್ಬೋದು ಏನಾಯಿತು ಅಂತ. ಹಾಗಾಗಿ ಮುಂಚೆಯೇ ನಾನು ಅವ್ರಿಗೆ ನಂಬರ್ ಕೊಟ್ಟೆ. ಯಾಕಂದರೆ ನನಗೆ ಗೊತ್ತಾಯಿತು, ಓ ನಾನು ಮನೆ ತನಕ ಹೋಗಲ್ಲ, ನಾನು ಸತ್ತೋಗ್ತೀನಿ ಅಂತ. ಆ ಥರ ಫೀಲ್ ನನಗೆ ಅಲ್ಲಿ ಆಯಿತು ಆಟೋದಲ್ಲಿ ಮಧ್ಯ ದಾರೀಲಿ ಬರುವಾಗ. ಅದರಲ್ಲೂ ಕೂಡ ಅದರಲ್ಲೂ ಕೂಡ ನಾನು ನಾನು ಪೂಜೆ ಮಾಡುವಂಥ, ನಾನು ನಂಬುವಂತಹ ಬಾಬಾನ ಒಂದು ಸೆಕೆಂಡ್ ಕಣ್ಣು ಮುಚ್ಕೊಂಡು ಸೀಟ್ ಒರ್ಕೊಂಡು ಮಲಗಿಬಿಟ್ಟೆ. ಆ ಟೈಮಲ್ಲಿ ನನ್ನ ಮನಸ್ಸು ಬಾಬನ್ನ ಕರೀತಾ ಇದೆ, ಆ ಮನಸ್ಸು ಬಾಬನ್ನ ಕರೀತಾ ಇದೆ. ಹೇಗೆ ಅಂದರೆ, ಸಾರಿ ಫ್ರೆಂಡ್ಸ್, ನನಗೆ ಅವತ್ತು ಆದ ಅನುಭವ, ಕಹಿ ಘಟನೆ ನೆನೆಸ್ಕೊಂಡ್ರೆ ತುಂಬ ಮನಸ್ಸಿಗೆ ಬೇಜಾರಾಗುತ್ತೆ ಇವಾಗಲೂ ಕೂಡ. ಹಾಗಾಗಿ ಸ್ವಲ್ಪ ಬೇಜಾರಾಯಿತು, ಹಾಗಾಗಿ ನಿಲ್ಲಿಸಿ ಮಾತಾಡ್ತಿದ್ದೀನಿ. ಓಕೆ, ನನ್ನ ಮನಸ್ಸು ಕೇಳ್ಕೊಳ್ತಾ ಇದೆ, ನನಗೆ ಬೀದಿಲೆಲ್ಲೂ ಅನಾಥ ಹೆಣ ಥರ ಸಾಯೋಕ್ಕೆ ನನಗೆ ಇಷ್ಟ ಇಲ್ಲ, ಮನೆಗೆ ತಲುಪಿಸು, ಆಮೇಲೆ ಬೇಕಾದರೆ ಏನು ಬೇಕಾದರೂ ಆಗಲಿ ಅಂತ. ನೀವು ಯಾರೂ ನಂಬಲ್ಲ, ಅವತ್ತು ನನಗಾಗಿದ್ದ ಅನುಭವ ನಾನು ನಿಜವಾಗ್ಲೂ ಹೇಳ್ತಿದ್ದೀನಿ, ಇದು ನಿಜವಾಗ್ಲೂ ನಿಜ. ಸತ್ತೇ ಹೋಗ್ಬಿಡ್ತೀನಿ, ಆಟೋದಲ್ಲೇ ಸತ್ತೋಗ್ತೀನಿ ಅಂತ ಅಂದ್ಕೊಂಡವಳು ಬಾಬಾ ನನ್ನ ಕಣ್ಮುಂದೆ ಬಂದು ನಿಂತಂಗಾಯಿತು. ನಿಂತ್ಕೊಂಡು ನನ್ನ ತಲೆ ಸವರಿ ಎದ್ದು ಕೂರಿಸ್ದಂಗಾಯ್ತು. ಆರಾಮಾಗಿ ಎದ್ದು ನಾನು ಆಟೋದಲ್ಲಿ ಕೂತು ನಮ್ಮ ಮನೆ ತನಕ ಆ ಅಣ್ಣನ ಜೊತೆ ಆರಾಮಾಗಿ ಮಾತಾಡ್ಕೊಂಡು ಮನೆಗೆ ತನಕ ಬಂದೆ. ಹೆಂಗೆ ಬಂದೆ ನನಗೆ ಗೊತ್ತಿಲ್ಲ, ಆದರೂ ಬಂದೆ. ಬಂದಮೇಲೆ ಆ ಅಣ್ಣಂಗೆ ಕಾಸು ಕೊಟ್ಬಿಟ್ಟು thanks ಹೇಳಿ ಅವರು ಹೋದರು. ಮನೆಗೆ ಬಂದು ನಮ್ಮ ಮನೆ ಈ ಥರ ಹೇಳಿದೆ, ಈ ಥರ ಆಗ್ತಿದೆ ಅಂತ. ಮನೆಗೆ ಬಂದು ಬೆಡ್ ಮೇಲೆ ಮಲಗ್ದವಳು ನನಗಷ್ಟೇ ಗೊತ್ತು. ಆಮೇಲೆ ಮನೆಯವರು ಮನೆಗೆ ಡಾಕ್ಟ್ರನ್ನ ಕರೆಸಿ ಅವರೊಂದೆರಡು ಗ್ಲೂಕೋಸ್ ಹಾಕಿ ಮೆಡಿಷನ್ ಎಲ್ಲ ಕೊಟ್ಟಿದ್ದರು, ಅದನ್ನು ನೀವು ನೋಡಿದ್ದೀರ. ಆವಾಗ ಒಂದು ಸ್ವಲ್ಪ ಹೊತ್ತು ಆದಮೇಲೆ ನಾನು ಪ್ರಜ್ಞೆ ಬಂತು, ಚೆನ್ನಾಗಿ ಮಾತಾಡಿದೆ. ಆವಾಗ ನನಗೆ ಅನಿಸಿದ್ದು, ಓ ನಾನು ರೋಡಲ್ಲೇ ಸಾಯಲಿಲ್ಲ, ಮನೆ ತನಕ ಬಂದಿದ್ದೀನಿ, ಬಾಬಾ ನನ್ನ ಕಾಪಾಡಿ ಮನೆ ತನಕ ಕಳಿಸಿದ್ದಾರೆ ಅಂತ. ಓಕೆ, ಆನ್ಲೈನ್ ಡಾಕ್ಟರ್ ಮನೆಗೆ ಬಂದು ಏನೇನು ಮಾಡಬೇಕು ಅದೆಲ್ಲ ಮಾಡಿ ಹೋದ್ಮೇಲೆ ನಾನು ಆರಾಮಾಗಿ ಎದ್ದು ಸ್ವಲ್ಪ ಕೂತು ಮಾತಾಡ್ತೀನಿ. ಸ್ವಲ್ಪ ಸುಸ್ತೆಲ್ಲ ಹೋಗಿರುತ್ತೆ. ಅದಾದಮೇಲೆ ಅವ್ರು ಹೇಳಿದ್ರು, ಇಲ್ಲ ನೀವು ಡಾಕ್ಟ್ರ್ ಶಾಪ್ಗೆ ಹೋಗಿ ಏನಾಗಿದೆ ಅಂತೇಳಿ ನೀವು ಒಂದು ಎಕ್ಸ್ರೇ ಅಥವಾ ಸ್ಕ್ಯಾನಿಂಗ್ ಏನಾದರೂ ಮಾಡಲೇಬೇಕು, ಗೊತ್ತಾಗಬೇಕು ಅಂತ. ಈ ಥರ ಆಗಬಾರ್ದಿತ್ತು, ಆಗಿದೆ, ನೀವು ಹೋಗಿ ಡಾಕ್ಟರ್ನ ಇವಾಗಲೇ ನೋಡಿ ಅಂತ ಹೇಳಿದ್ರು. ನಾವು ಡಾಕ್ಟರ್ ಶಾಪ್ಗೆ ಹೋದಾಗ ಏಳುವರೆ ನಮ್ಮ ಮನೆಯವರು ಒಂದು ದೊಡ್ಡ ಆಸ್ಪತ್ರೆಗೆ ಕರ್ಕೊಂಡೋದರು. ಅಲ್ಲಿ ಎಕ್ಸ್ರೇಗೆ ಎರಡೂವರೆ ಸಾವಿರ ಅಂತ ಬರೆದಿದೆ. ಅವ್ರಿಗೆ ಬೇಜಾರಿಗೆ ಎರಡೂವರೆ ಸಾವಿರ ಅಂತ ಕಾಣಿಸಿಲ್ಲ ಅವ್ರಿಗೆ, ಇಪ್ಪತ್ನಾಲ್ಕು ಸಾವಿರ, ಎರಡು ಸಾವಿರದ ನಾನ್ನೂರು ರೂಪಾಯಿ ಅಂತ ಅಲ್ಲಿ ಬರೆದಿದೆ ಇದು ಎಕ್ಸ್ರೇಗೆ. ಅವ್ರಿಗೆ ಅದು ಹೆಂಗೆ ಕಾಣಿಸಿದೆ ಅಂದರೆ ಇಪ್ಪತ್ನಾಲ್ಕು ಸಾವಿರ ಅನ್ನೋ ಥರ ಅವ್ರಿಗೆ ಕಾಣಿಸಿದೆ. ಅವರು ಹೇಳ್ತಿದ್ದಾರೆ, ಮಾ ಇಲ್ಲಿ ಇಪ್ಪತ್ನಾಲ್ಕು ಸಾವಿರ ಅಂತೆ ಅಂತ. ನಾನು ಹೇಳಿದೆ, ಮತ್ತು ಯಾಕೆ ಇಷ್ಟು ದೊಡ್ಡ ಆಸ್ಪತ್ರೆಗೆ ಬಂದ್ರಿ ಅಂತ. ಅವ್ರು ಏನು ಹೇಳಿದ್ರು ಗೊತ್ತಾ, ಇಪ್ಪತ್ನಾಲ್ಕು ಸಾವಿರ ಅಲ್ಲ ಐವತ್ನಾಲ್ಕು ಸಾವಿರ ಆದ್ರೂ ಇದೇ ಆಸ್ಪತ್ರೆಯಲ್ಲಿ ನಿಮಗೆ ಚೆಕಪ್ ಮಾಡಿಸ್ತೀನಿ, ಇಲ್ಲೇ ಗೊತ್ತಾಗಲಿ ಅಂತ. ಓಕೆ, ನೈಟಲ್ಲೇ ಎಲ್ಲ ಚೆಕಪ್ಪು ಮಾಡಿಸಿದ್ವಿ. ಅಲ್ಲೂ ಏನೂ ಗೊತ್ತಾಗ್ತಾ ಇಲ್ಲ, ಎಮ್ ಆರ್ I ಮಾಡಬೇಕು ಅಂತ ಹೇಳ್ತಾರೆ. ಸರಿ, ಅಲ್ಲಿಂದ ಮನೆಗೆ ಬಂದುಬಿಡ್ತೀವಿ. ಮೂರು ದಿವಸ ನೀವು ಮೆಡಿಷನ್ ತಗೊಳ್ಳಿ, ಮೆಡಿಷನ್ ತಗೊಂಡು ಆದಮೇಲೆ ನೀವು ಎಮ್ ಆರ್ ಐಗೆ ಹೋಗಿ ಅಂತ ಹೇಳ್ತಾರೆ. ಸರಿ ಅಂತ ಹೇಳಿ ನಾನು ಮೂರು ದಿವಸ ಅದು ಮೆಡಿಷನ್ ತಗೊಂಡು ಆಮೇಲೆ ಎಮ್ ಆರ್ ಐಗೆ ಹೋದ್ವಿ. ಎಮ್ ಆರ್ ಐ ರಿಪೋರ್ಟ್ ಬರೋ ತನಕ ತುಂಬಾ ಟೆನ್ಷನ್ ಇತ್ತು. ಅದರಲ್ಲಿ ನಮಗೆ ಗೊತ್ತಿರೋರೊಬ್ಬರು, ನಿನಗೆ ಕ್ಯಾನ್ಸರ್ ಅಂತೆ, ಕ್ಯಾನ್ಸರ್ ಇರ್ಬೋದು ನಿನಗೆ ಅಂತ ಹೇಳಿದ್ರು. ಆ ವಿಷಯ ಕೇಳಿದರೆ ತುಂಬ ಬೇಜಾರಾಗೋಯ್ತು ನನಗೆ. ನಾನು ಈ ವಿಷಯನ ಯಾರ ಹತ್ರ ಆದರೂ ಹೇಗೆ ಹೇಳಲಿ ಅಲ್ವಾ? ಕೊನೆಗೂ ಆ ರಿಪೋರ್ಟ್ ಬರೋ ತನಕ ನನಗಾಗ್ತಾ ಇದ್ದಂಥ ಬೇಜಾರು ನೋವನ್ನೆಲ್ಲ ನಾನೇ ಮನಸ್ಸಲ್ಲೇ ಇಟ್ಕೊಂಡು ಯಾರಿಗೂ ಹೇಳ್ದಿರ ಅದು ಎಮ್ ಆರ್ ಐ ರಿಪೋರ್ಟ್ ಬರೋ ತನಕ ತಾಳ್ಮೆಗೇ ಇದ್ದೆ. ಓಕೆ, ಕೊನೆಗೂ ಒಂದು ಸರಿ ಒಂದು ದಿವಸ ಎಮ್ ಆರ್ ಐ ರಿಪೋರ್ಟ್ ಬಂತು. ನಿಮಗೆ ಏನೂ ಆಗಲಿಲ್ಲ, ಚೆನ್ನಾಗಿದ್ದೀರಾ, ನಾರ್ಮಲ್ ಆಗಿದ್ದೀರಾ ಅಂತ ರಿಪೋರ್ಟ್ ಬಂತು. ಅದು ಕೇಳಿ ನನಗೆ ತುಂಬ ಖುಷಿಯಾಯಿತು. ಆದರೆ ಆ ರಿಪೋರ್ಟ್ ಬರೋ ತನಕ ಒಂದು ನರಕ ಅನುಭವಿಸಿದ್ದೀನಲ್ಲ, ಅದು ಎಂಥ ಶತ್ರುಗೂ ಕೂಡ ಬೇಡಪ್ಪ. ಈ ಥರ ಕೆಲಸ ಮಾಡಿ ಮೈಕೈ ನೋವು ಮಾಡಿಕೊಂಡು ಜೀವನ ಮಾಡ್ಬೋದು, ಆದರೆ ಮಾನಸಿಕವಾಗಿ ಮನುಷ್ಯ ಕುಗ್ಗಿದ್ರೆ ಅವನು ಕಷ್ಟ, ಮೇಲೆ ಎದ್ದೇಳೋಕ್ಕೇ ತುಂಬ ಕಷ್ಟ ಆಗಿಬಿಡುತ್ತೆ ಅಂತ ಹೇಳ್ತಾ, ಕೊನೆಗೂ ನಿಮ್ಮೆಲ್ಲರ ಆಶೀರ್ವಾದದಿಂದ ನನಗೆ ಯಾವುದೇ ಥರ ಪ್ರಾಬ್ಲಮ್ ಇಲ್ಲ, ಯಾವುದೇ ಥರ ರೋಗ ಇಲ್ಲ. ನಾನಿವಾಗ ಹುಷಾರಾಗಿದ್ದೀನಿ, ಸ್ವಲ್ಪ ವೀಕಾಗಿದ್ದೀನಿ, ಕ್ವಿಕ್ಕಾಗಿ ಬರ್ತೀನಿ ಹಳೆ ಗುಣವತಿಯಾಗಿ ಅಂತ ಹೇಳ್ತಾ, ಮತ್ತು ನಾನು ಪೋ ನನಗೆ ತುಂಬ ಜನ ಕೇಳಿದ್ದಾರೆ, ವಿಶ್ ಮಾಡಿದ್ದಾರೆ, ಅವರೆಲ್ಲರಿಗೂ ನಾನಿಲ್ಲಿ ಅವರ ಹೆಸರು ತಗೊಳ್ಳೋಕ್ಕೆ ನಾನು ಇಷ್ಟಪಡ್ತೀನಿ. ತುಂಬ ಖುಷಿಯಿಂದ ಹೆಮ್ಮೆಯಿಂದ ಅವರೆಲ್ಲರ ಹೆಸರು ತಗೊಳ್ತೀನಿ. ಮೊದಲನೇದಾಗಿ ನಾನು ವಿಕಾಸ್ ಹೆಸರು ತಗೊಳ್ತೀನಿ. ಅವರು ಮೇಡಮ್ ಈ ಥರ ನೋಡೋಕ್ಕಾಗಲ್ಲ, ನಾನು ದೇವರಲ್ಲಿ ಪ್ರೇಯರ್ ಮಾಡ್ತೀನಿ, ನೀವು ಹುಷಾರಾಗಿ ಬನ್ನಿ ಅಂತ ಹೇಳ್ತೀರಾ. ಆಮೇಲೆ ಪೂರ್ಣಿಮಾ ಅವರು, ರಮಾ ಮೇಡಮ್ ಅವರು, ಜ್ಯೋತಿ ಸಿಸ್ಟರ್ ಅವರು, ಮತ್ತು ಶ್ಯಾಮ್ ಅಂತ ಶ್ಯಾಮ್ ಅವರು, ಗಿರೀಶ್ ಅವರು, ಇನ್ನೂ ಹೆಚ್ಚಿನಾಗಿ ನನಗೆ ಸಪೋರ್ಟ್ ಮಾಡಿದವರು, ಹತ್ಕೊಂಡಿದ್ದವರು, ದೇವ್ರನ್ನ ಬಿಟ್ಟು ಬಿಡದೆ ಕೇಳ್ಕೊಳ್ತಾ ಇದ್ದವರು, ನಮ್ಮ ಅಕ್ಕ ತಂಗಿರು ಮತ್ತು ನಮ್ಮ ಫ್ಯಾಮಿಲಿ, ನಮ್ಮ ಮಕ್ಕಳು, ಅವರೆಲ್ಲರಿಗೂ ನನ್ನ ತುಂಬ ಹೃದಯದ ಧನ್ಯವಾದಗಳು. ನೀವೆಲ್ಲರೂ ನನ್ನ ಹಾರ್ಟ್ ಟಚ್ ಮಾಡಿದ್ರಿ. ನಾನು ಇದನ್ನು ಹೆಮ್ಮೆಯಿಂದ ಹೇಳ್ತಾ ಇದ್ದೀನಿ.
ಎಲ್ಲರೂ ಆವಾಗ ಹೇಳ್ತಾಯಿದ್ರು, ನಾನು ವೀಡಿಯೋಗಳು ನೋಡುವಾಗ ಒಂದು ಕಮೆಂಟ್ಗೆ ತುಂಬ ಭಾವುಕರಾಗಿ ಅವರು ಹೇಳೋರು, ನೀವು ನಿಮ್ಮ ಕಮೆಂಟ್ ನೋಡಿ ನಾನು ಖುಷಿಪಟ್ಟೆ, ಎಕ್ಸೆಟ್ರಾ ಎಕ್ಸೆಟ್ರಾ ಅಂತ. ನಾನು ಆವಾಗ ಅಂದ್ಕೊಳ್ತಾ ಇದ್ದೆ, ಓ ಈ ಥರನೂ ಆಗುತ್ತಾ, ಯಾರೋ ಕಮೆಂಟ್ ಮಾಡಿದ್ರೆ ಅದು ಇವ್ರಿಗೆ ಅಷ್ಟು ಆಳವಾಗಿ ಟಚ್ ಆಗುತ್ತಾ ಮನಸ್ಸಿಗೆ ಅಂತ. ಆದರೆ ನನಗೆ ಓನಾಗಿ ಆಯ್ತಲ್ಲ, ಇವಾಗ ನನಗೆ ಗೊತ್ತಾಯ್ತು ಗೊತ್ತಾಗ್ತಾ ಇದೆ. ನಾವು ಯಾರು ಅಂತ ಗೊತ್ತಿರಲ್ಲ, ಒಂದು ಪ್ರೀತಿಯಿಂದ ಎಲ್ಲಿಂದನೋ ಎಲ್ಲಿಗೆ ಕಮೆಂಟ್ ಹಾಕಿ ನೀವು ಹುಷಾರಾಗಿ ಚೆನ್ನಾಗಿರಿ ಅಂತ ಒಂದು ಕಮೆಂಟ್ ಮೂಲಕ ನಮಗೆ ವಿಶ್ ಮಾಡ್ತೀರಲ್ಲ, ಅದು ಎಷ್ಟು ಖುಷಿ ಕೊಡುತ್ತಂದರೆ ಅದು ಬಾಯಲ್ಲಿ ಹೇಳೋಕ್ಕಾಗಲ್ಲ. ಒಂದು ಸೆಕೆಂಡ್ ನಿಮಗೆಲ್ಲರಿಗೂ ಮನಸ್ಫೂರ್ತಿಯಾಗಿ ನಾನು ಧನ್ಯವಾದಗಳು ಹೇಳ್ತೀನಿ. ಈಗ ಆದ ಘಟನೆ ಇರ್ಬೋದು ಮತ್ತು ನಿಮ್ಮ ಕಮೆಂಟ್ಗಳಿರ್ಬೋದು, ಯಾವುದು ನನ್ನ ತಲೆಯಿಂದ ಮನಸ್ಸಿಂದ ನಾನು ಸಾಯೋ ತನಕ ಹೋಗಲ್ಲ. ಈ ಘಟನೆ ಏನು ಒಂದು ವಾರ ಆಯ್ತಲ್ಲ, ಆ ಘಟನೆ ಆಗಿರ್ಬೋದು, ಈ ಕಮೆಂಟ್ಗಳಾಗಿರ್ಬೋದು, ಇದು ಯಾವುದೂ ನಾನು ಮರೆಯೋಕ್ಕಾಗಲ್ಲ ಅಂತ
ಮರೆಯೋಕ್ಕಾಗಲ್ಲ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ನನ್ನ ಕಡೆಯಿಂದ ಮನಸ್ಫೂರ್ತಿಯಾಗಿ ಧನ್ಯವಾದಗಳು ಹೇಳ್ತೀನಿ. ಆ ದೇವರು ನಿಮ್ಮೆಲ್ಲರಿಗೂ ಖುಷಿ ಕೊಡಲಿ, ಆರೋಗ್ಯ ಕೊಡಲಿ ಅಂತ ಕೇಳ್ಕೊಳ್ತಾ ಬನ್ನಿ ಫ್ರೆಂಡ್ಸ್. ಲೈಫಲ್ಲಿ ಏನೂ ಇಲ್ಲ, ಈ ಹೂವು ನೋಡಿ ಒಂದೇ ದಿವಸ ಇರುತ್ತೆ, ಸಂಜೆ ಆದರೆ ಬಾಡೋಗುತ್ತೆ. ಆದರೂ ಎಷ್ಟು ಖುಷಿ ಖುಷಿಯಿಂದ ನಗ್ನಗ್ತಾ ಹರಳ್ಕೊಂಡಿರುತ್ತಲ್ವ, ಆ ಥರ ನಾವು ಕೂಡ ಖುಷಿ ಖುಷಿಯಿಂದ ನಗ್ನಗ್ತಾ ಇರೋಣ. ಸಮಸ್ಯೆ ನೂರು ಬರಲಿ, ನಾವು ಫೇಸ್ ಮಾಡೋಣ, ನಾವಿರೋದೇ ಫೇಸ್ ಮಾಡೋದಕ್ಕೆ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೆ ಹೊಸ ವಿಡಿಯೋ ಜೊತೆ ಸಿಗ್ತೀನಿ ಅಂತ ಹೇಳ್ತಾ ಟಾಟಾ, ಬಾಯ್ ಬಾಯ್ ಎಲ್ರಿಗೂ.